ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ರಾಯರ ಚರಿತ್ರೆ ಮುಂದುವರೆದ ಭಾಗನ ತಿಳಿಸ್ತಾ ಇದ್ದೀನಿ. ಭಟ್ಟ ಸಂಗ್ರಹದ ಮೆರವಣಿಗೆ. ಅಪ್ಪಯ್ಯ ದೀಕ್ಷಿತರ ಪೌತ್ರರು ನೀಲಕಂಠ ದೀಕ್ಷಿತರು. ಅಪ್ಪಯ್ಯ ದೀಕ್ಷಿತರು ಶ್ರೀ ವಿಜಯೇಂದ್ರ ತೀರ್ಥರ ಸಮಕಾಲೀನರು. ಅವರ ಮೊಮ್ಮಗ ನೀಲಕಂಠ ದೀಕ್ಷಿತರು ಗುರುರಾಯರ ಸಮಕಾಲೀನರು. ಸಹೃದಯಿಗಳು, ವಿಶಾಲ ಮನೋಭಾವದವರು, ಉತ್ತಮ ವಿದ್ವಾಂಸರು ಆಗಿದ್ದರು. ಗುರುರಾಯರು ಬರೆದಿರುವ ಭಟ್ಟ ಸಂಗ್ರಹ ಗ್ರಂಥವನ್ನು ನೋಡಿ ನೀಲಕಂಠ ದೀಕ್ಷಿತರು ಬಹಳ ಸಂತೋಷಪಟ್ಟರು. ಅಂದೊಂದು ಸಭೆಯಲ್ಲಿ ಮೀಮಾಂಸಾಶಾಸ್ತ್ರದ ಚರ್ಚೆಯು ನಡೆದಿತ್ತು. ಆಗ ಆ ವಿದ್ವತ್ ಸಭೆಯಲ್ಲಿ ನೂರಾರು ವಿದ್ವಾಂಸರು ಸೇರಿದ್ದರು. ಜನಸ್ತೋಮವು ಕಿಕ್ಕಿರಿದು ನಿಂತಿತ್ತು. ನೀಲಕಂಠ ದೀಕ್ಷಿತರು ರಾಯರು ಬರೆದಿರುವ ಭಟ್ಟ ಸಂಗ್ರಹ ಗ್ರಂಥವನ್ನು ನೋಡಿ ಹರ್ಷೋಲ್ಲಸಿತರಾದರು. ಇಂತಹ ಗ್ರಂಥವನ್ನು ಬರೆಯಬೇಕೆಂದರೆ ಅಮಾನುಷ ಪ್ರತಿಭೆಯೇ ಇರಬೇಕು. ಮೀಮಾಂಸಾಶಾಸ್ತ್ರದಲ್ಲಿ ಭಟ್ಟ ಮತವು ಅತ್ಯಂತ ಕಠಿಣವಾಗಿದೆ. ಅದರ ಸಮಗ್ರ ಪರಿಚಯವಿದ್ದವರಿಗೆ ಮಾತ್ರ ಇಂತಹ ಗ್ರಂಥವನ್ನು ಬರೆಯಲು ಸಾಧ್ಯವಾಗುತ್ತದೆಂದು ಪ್ರಶಂಸೆ ಮಾಡಿದರು. ಹಾಗೂ ಆನೆಯ ಮೇಲೆ ಸುವರ್ಣಮಯವಾದ ಅಂಬಾರಿಯಲ್ಲಿ ಈ ಗ್ರಂಥವನ್ನಿಟ್ಟು ಮೆರವಣಿಗೆ ಮಾಡಬೇಕೆಂದು ಸಭೆಯಲ್ಲಿ ಮುಕ್ತಕಂಠದಿಂದ ಘೋಷಣೆ ಮಾಡಿದರು ಮತ್ತು ಹಾಗೆಯೇ ವ್ಯವಸ್ಥೆ ಮಾಡಿದರು. ಕೂಡಲೇ ಅರಮನೆಯ ಹೊರಭಾಗದಲ್ಲಿ ಅಲಂಕೃತವಾದ ಆನೆಯ ಮೇಲೆ ಸುವರ್ಣಮಯವಾದ ಅಂಬಾರಿಯಲ್ಲಿ ಗುರುರಾಯರು ಬರೆದಿರುವ ಭಟ್ಟ ಸಂಗ್ರಹವೆಂಬ ಗ್ರಂಥವನ್ನಿಟ್ಟು ಅಲಂಕರಿಸಿ ಮೆರವಣಿಗೆ ಪ್ರಾರಂಭ ಮಾಡಿದರು. ಸೈನಿಕರು, ವಿವಿಧ ವಾದ್ಯಭೇರಿ ಕಹಳೆಗಳು, ಆನೆ, ಒಂಟೆ, ಕುದುರೆಗಳು, ಹೀಗೆ ವೈಭವದ ಮೆರವಣಿಗೆಯು ಹೊರಟಿತ್ತು. ಸಹಸ್ರಾರು ಜನರು ಜಯಘೋಷವನ್ನು ಮಾಡುತ್ತಾ ಲಾಜಾಪುಷ್ಪಗಳನ್ನು ಭಟ್ಟ ಸಂಗ್ರಹದ ಮೇಲೆ ವರ್ಷಿಸಿದರು. ಮಧುರೈ ನಗರದ ರಾಜಬೀದಿಯಲ್ಲಿ ಸಂಭ್ರಮದಿಂದ ಮೆರವಣಿಗೆ ಜರುಗಿತ್ತು. ಈ ಮಹತ್ವಪೂರ್ಣ ಐತಿಹಾಸಿಕ ವೈಭವವನ್ನು ಶ್ರೀ ವಾದೀಂದ್ರ ತೀರ್ಥ ಶ್ರೀಪಾದಂಗಳವರು ಗುರುಗುಣಸ್ತವದಲ್ಲಿ ಹೀಗೆ ವರ್ಣನೆ ಮಾಡಿದ್ದಾರೆ. ಇವತ್ತು ಭಟ್ಟ ಸಂಗ್ರಹದ ಮೆರವಣಿಗೆ ಇಲ್ಲಿವರೆಗೂ ತಿಳಿಸಿ ಈ ವಿಡಿಯೋನ ನಿಲ್ಲಿಸಿರ್ತೀನಿ. ಇನ್ನು ಮುಂದಿನ ಭಾಗ ಉಡುಪಿ ಕೃಷ್ಣನಲ್ಲಿ ಗುರುರಾಯರು ಮಾಡಿದ ಭಕ್ತಿಯ ಊಹಾತೀತ, ಇದನ್ನು ಮುಂದಿನ ಭಾಗದಲ್ಲಿ ತಿಳಿಸ್ತೀನಿ. ರಾಘವೇಂದ್ರ ಸ್ವಾಮಿಯವರು ಇದ್ದಾರೆ. ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. ಶ್ರೀಕೃಷ್ಣ ಅರ್ಪಣಮಸ್ತು, ಶ್ರೀಕೃಷ್ಣ ಅರ್ಪಣಮಸ್ತು, ಶ್ರೀಕೃಷ್ಣ ಅರ್ಪಣಮಸ್ತು.